ನಮಸ್ಕಾರ. ರೇಷನ್ ಕಾರ್ಡ್ ಹೊಂದಿರುವವರಿಗೆ ಈ ವಿಡಿಯೋದಲ್ಲಿ ಒಂದು ಸಿಹಿ ಸುದ್ದಿ ಖಂಡಿತವಾಗ್ಲೂ ಇದೆ. ಕೊನೆಯ ತಿಂಗಳು ಇದು ಆಗಿರುತ್ತೆ ಸೆಪ್ಟೆಂಬರು. ಲಾಸ್ಟ್ ಮಂತು ಸಹ ಇದಕ್ಕೆ ಕಾಲಾವಕಾಶನ ಕೊಟ್ಟಿದ್ರು, ಇನ್ನೂ ಸಹ ಮಾಡಿಸ್ಕೊಂಡಿಲ್ಲ ಅಂತ ಹೇಳಿದ್ರೆ ಈ ಸೆಪ್ಟೆಂಬರಲ್ಲಿ ನೀವು ಇದನ್ನು ಮಾಡಿಸ್ಕೊಳ್ಳೇಬೇಕು. ಯಾವ ವಿಚಾರದ ಬಗ್ಗೆ ಏನು ಮಾಡಿಸ್ಕೋಬೇಕು, ಎಲ್ಲಿಗೆ ಹೋಗಿ ಮಾಡಿಸ್ಕೋಬೇಕು, ಪ್ರತಿಯೊಂದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡ್ದಿರೋ ಹಾಗೆ ಕೊನೆವರೆಗೂ ನೋಡಿ. ಚಾನಲ್ಗೆ ಹೊಸಬ್ರಾಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಯಾಕಂದರೆ ತುಂಬಾ ಹೆಲ್ಪ್ ಆಗುತ್ತೆ. ನಮಸ್ಕಾರ, infowithswathi ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವಾಗ ರೇಷನ್ ಕಾರ್ಡ್ ಅನ್ನೋದು ಬಹಳ ದೊಡ್ಡ ಡಾಕ್ಯುಮೆಂಟೇಷನ್ಸು. ರೇಷನ್ ಕಾರ್ಡ್ ಅರ್ಜಿ ಸಲ್ಲಿಸಬೇಕು, ಯಾವಾಗ ನಮಗೆ ಬರುತ್ತೆ, ಯಾವಾಗ ಆನ್ಲೈನಲ್ಲಿ ಅಪ್ಲಿಕೇಶನ್ ಶುರುವಾಗುತ್ತೆ ಅಂತ ಕೇಳ್ತಾ ಇದ್ದೀರಾ. ಇನ್ನೂ ಸಹ ಬಿಡಲಿಲ್ಲ. ಸರ್ಕಾರದವರು ತಿಳಿಸಿದ್ರು ಸೆಪ್ಟೆಂಬರ್ 15ನೇ ತಾರೀಕಿಂದ 30ನೇ ತಾರೀಕಿನ ಒಳಗೆ ಯಾವುದಾದ್ರೂ ಒಂದು ದಿನಾನ ಬಿಡ್ತೀವಿ ಅಂತ ಹೇಳಿದರು. ಸ್ಯಾಟರ್ಡೆ ಸಂಡೇ ಅಂತೂ ಅಫ್ಕೋರ್ಸ್ ಅವರು ಮಾಡಲ್ಲ, ವರ್ಕಿಂಗ್ ಡೇಸಲ್ಲೇ ನಮಗೆ ಬಿಡುವಂಥದ್ದು. ಇನ್ನು ನಮಗೆ ಕೇವಲ ಒಂದು ವಾರ ಕಾಲಾವಕಾಶನ ಇದೆ. ಈ ಒಂದು ವಾರದಲ್ಲಿ ಯಾವತ್ತಾದರೂ 2 ದಿನ ರೇಷನ್ ಕಾರ್ಡ್ ಅರ್ಜಿಗೆ ಸಲ್ಲಿಸಲಿಕ್ಕೆ ಅವಕಾಶನ ಕೊಡ್ತಾರೆ. ಸೊ ಯಾವಾಗ ಕೊಡ್ತಾರೆ ಅಂತ ಹೇಳಿ ನನಗೆ ಇಮ್ಮಿಡಿಯೇಟಾಗಿ ನನಗೆ ನೋಟಿಫಿಕೇಷನ್ಸ್ಗಳು ಸಿಕ್ಕಿದ ತಕ್ಷಣ ನಿಮಗೆ ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಸೊ ವಿಡಿಯೋನ ನೀವು ನೋಡಬೇಕಾಗತ್ತೆ. ಅದಕ್ಕೆ ನೋಟಿಫಿಕೇಷನ್ಸ್ ಐಕಾನ್ನ ನೀವು ಒತ್ತಿರಿ, ಬೆಲ್ ಐಕಾನ್ನ, ನಿಮಗೆ ನೋಟಿಫಿಕೇಷನ್ ಮೊಬೈಲ್ಗೆ ಬರುತ್ತೆ. If in case ನೀವು ನೋಡಿಲ್ಲ ಅಂತ ಹೇಳಿದ್ರೆ, ಮರ್ತೆ ಅಂತ ಹೇಳಿದ್ರೆ ಆಮೇಲೆ ನೀವು ಬೇಜಾರು ಮಾಡ್ಕೊಳ್ಳೋದು ಬೇಡ. ಸೊ ಇವಾಗ 2 ದಿನ ಅವಕಾಶ ಕೊಡ್ತಾರೆ. ಯಾವತ್ತು ಅಂತ ಹೇಳಿ ನಾನು ಮುಂದಿನ ದಿನಗಳಲ್ಲಿ ನಿಮ್ಗೆ ಆದಷ್ಟು ಬೇಗ ಅದ್ರ ಬಗ್ಗೆ ಒಂದಷ್ಟು ಮಾಹಿತಿನ ಹೇಳ್ತೀನಿ. ಸೊ ಇವಾಗ ನಾವು ವಿಚಾರ ಯಾವ್ದ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ, ಇವಾಗ ನಿಮಗೆ ಕೊನೆಯ ದಿನಾಂಕ ಹತ್ತಿರ ಇದೆ, ಇದನ್ನು ಮಾಡಬೇಕು ಅಂತ ಇವಾಗ ನಾನು ಹೇಳಿದೆ. ಏನು ಅಂತ ಹೇಳಿದ್ರೆ ನಿಮಗೆಲ್ಲ ನೆನಪಿರೋ ಹಾಗೆ ಆಗಸ್ಟ್ 30ನೇ ತಾರೀಕು ರೇಷನ್ ಕಾರ್ಡ್ಗೆ eKYCನ ಮಾಡಿಸ್ಕೋಬೇಕು ಅಂತ ಹೇಳಿದ್ರೆ ಅದಕ್ಕೆ ಕೊನೆಯ ದಿನಾಂಕನ ಆಗಸ್ಟ್ 30ನೇ ತಾರೀಕು ಸರ್ಕಾರದವರು ನಿಗದಿಪಡಿಸಿದ್ರು. ಈ 30ನೇ ತಾರೀಕು ಒಳಗಡೆ ನೀವು ಮಾಡಿಲ್ಲ ಅಂತ ಹೇಳಿದ್ರೆ ನಿಮ್ಮ ರೇಷನ್ ಕಾರ್ಡು ಕ್ಯಾನ್ಸಲ್ ಆಗುತ್ತೆ ಅಂತ. eKYC ಯಾವ್ಯಾವುದಕ್ಕೆ ಜೋಡಣೆ ಮಾಡಿರಬೇಕು? ಆಧಾರ್ ಕಾರ್ಡು, ರೇಷನ್ ಕಾರ್ಡು, ಹಾಗೆಯೇ ನಿಮ್ಮ ಬ್ಯಾಂಕ್ ಡೀಟೇಲ್ಸ್ಗಳಿಗೆ ಜೋಡಣೆನ ಮಾಡಬೇಕಾಗಿತ್ತು. ಇನ್ನೂ ಸಹ ಬಹಳಷ್ಟು ಜನ ಈ ಜೋಡಣೆನ ಮಾಡಿರಲಿಲ್ಲ. ಸತತವಾಗಿ ಒಂದು 10 ಲಕ್ಷ ಜನರು ಇದನ್ನು ಮಾಡಿರಲಿಲ್ಲ ಅಂತ ಹೇಳಿ ಸರ್ಕಾರದವರು ವರದಿ ಸಮೇತ ರಿಲೀಸ್ ಮಾಡಿದ್ದನ್ನು ಸಹ ನಾನು ಹೇಳಿದ್ದೀನಿ. ಇನ್ನೂ ಸಹ ಜನ ಮಾಡಿಕೊಳ್ಳಿಲ್ಲ. ಹಾಗಾಗಿ ಒಂದು ತಿಂಗಳ ಅವಕಾಶ ಕೊಟ್ಟರೆ ಇನ್ನೂ ಆಗೋದಿಲ್ಲ ಅಂತ ಹೇಳಿ ಮತ್ತೊಂದು ತಿಂಗಳು ಎಕ್ಸ್ಟೆಂಡ್ ಮಾಡಿದ್ದಾರೆ. ಸೊ ಈ ಸೆಪ್ಟೆಂಬರ್ 30ನೇ ತಾರೀಕು ತನಕ ನಿಮಗೆ ಕಾಲಾವಕಾಶ ಕೊಟ್ಟಿರುವಂಥದ್ದು. ಎಲ್ಲಿ ಹೋಗಿ ಮಾಡಿಸ್ಕೋಬೇಕು ಅಂತ ಹೇಳಿದ್ರೆ ನಿಮ್ಮ ನಿಯರೆಸ್ಟ್ ರೇಷನ್ ನೀವು ರೇಷನ್ ಡಿಪೋ ನೀವು ಹೋಗ್ತೀರಾ ಅಲ್ವಾ ಸಾಮಾನು ತೊಗೊಂಡು ಬರೋದಕ್ಕೆ, ಅಲ್ಲಿಗೆ ಹೋಗಿ ನೀವು ಆಧಾರ್ ಕಾರ್ಡನ್ನ ತೊಗೊಂಡೋಗಿ ನಿಮ್ಮ ಕುಟುಂಬ ಸದಸ್ಯರನ್ನು ಜೊತೆಗೆ ಕರ್ಕೊಂಡು ಹೋಗ್ಬಿಟ್ಟು ಆಧಾರ್ ಕಾರ್ಡು, ನಿಮ್ಮ ರೇಷನ್ ಕಾರ್ಡು ಎಲ್ಲನೂ ಕೊಟ್ಟು ಅಲ್ಲಿ ನಿಮಗೆ ಬಯೋಮೆಟ್ರಿಕ್ ಮಾಡ್ತಾರೆ, ತಮ್ಮ ಇಂಪ್ರೆಷನ್ನು ಈ ರೀತಿ ಎಲ್ಲ ತಗೋತಾರೆ. ನೀವು ಹೋಗಿ ಅಲ್ಲಿ eKYCನ ಮಾಡಿಸ್ಕೋಬೇಕಾಗತ್ತೆ. ಇದನ್ನು ಮಾಡಿಸಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗುವಂಥ ಸಾಧ್ಯತೆ ಎಲ್ಲ ಇರುತ್ತೆ. ಸೊ ಸೆಪ್ಟೆಂಬರ್ 30ನೇ ತಾರೀಕು ಇದಕ್ಕೆ ಕೊನೆಯ ದಿನಾಂಕ ಆಗಿರುತ್ತೆ. ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಅವ್ರಿಗೂ ಸಹ ಇದ್ರ ಬಗ್ಗೆ ಮಾಹಿತಿ ಗೊತ್ತಾಗಲಿ.